ಇನ್ನು ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಹೋಗೋಣ. ಬಳ್ಳಾರಿಯಲ್ಲಿ ಏನಾಗ್ಬಿಡ್ತು ಅಂದ್ರೆ ನಿಜಕ್ಕೂ ಆಶ್ಚರ್ಯ ಈ ಬಾರಿ. ಯಾಕೆ ಅಂತ ಹೇಳಿದ್ರೆ ರಾಮುಲು ಅವರು ಈ ತುಕಾರಾಮ್ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರು. sriramulu ನಿಮ್ಗೆಲ್ಲ ಗೊತ್ತೇ ಇದೆ, ಎಂತ ಹೆಸರು ಎಂತ ನಾಯಕ ಅಂತ ಹೇಳಿ. ಅಂತ ರಾಮುಲು ಅವರು ಈ ತುಕಾರಾಮ್ ಅವರ ವಿರುದ್ಧ ಸೋತು ಬಿಡ್ತಾರೆ. ನಿಜಕ್ಕೂ ಕೂಡ ಇದು ಆಶ್ಚರ್ಯ. ಹೆಂಗ್ ಸೋತ್ರು, ಯಾಕೆ ಸೋತ್ರು, ಸೋಲಿಗೆ ಕಾರಣಗಳೇನು, ಈ ತುಕಾರಾಮ್ ಅವರ ಗೆಲುವಿಗೆ ಕಾರಣ ಏನು, ಗಮನಿಸ್ತಾ ಹೋಗೋಣ. ಈಗ ವಿಧಾನಸಭೆ ಸೋಲು, ಈಗ ಲೋಕಸಭೆ ಸೋಲಿನಿಂದ ರಾಮುಲು ಕಂಗೆಟ್ಟು ಬಿಟ್ಟಿದ್ದಾರೆ. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿಯೂ ಕೂಡ ಪಾಪ ಸೋತು ಬಿಟ್ರು. ಅದಾದ ನಂತರ ಹಠ ತೊಟ್ಟು ನಾನು ಈ ಬಾರಿ ಗೆದ್ದೇ ಗೆಲ್ತೀನಿ ಅಂತ ಹೇಳಿ ಬಹಳ ಲಾಭಿ ಮಾಡಿ ಟಿಕೆಟ್ ಅನ್ನ ಪಡೆದುಕೊಳ್ತಾರೆ ಲೋಕಸಭೆ ಚುನಾವಣೆಗೆ. ಈ ಚುನಾವಣೆಯಲ್ಲಿಯೂ ಕೂಡ ಸೋಲ್ತಾರೆ. ಹಾಗಾಗಿ ಕಂಗೆಟ್ಟು ಹೋಗಿದ್ದಾರೆ ರಾಮುಲು. ಕುಚುಕು ಗೆಳೆಯ ರೆಡ್ಡಿ ಸಾಹೇಬ್ರು ಅವರು ದೂರಾದ ಮೇಲೆ ರಾಮುಲುಗೆ ಸಂಕಷ್ಟವೋ ಸಂಕಷ್ಟ. ಯಾವಾಗ ಜನಾರ್ದನ ರೆಡ್ಡಿ ರಾಮುಲು ಅವರಿಂದ ದೂರ ಆಗ್ಬಿಡ್ತಾರೋ ಅವತ್ತಿಂದಲೂ ಕೂಡ ಯಾಕೋ ಸಿಕ್ಕಾಪಟ್ಟೆ ಸೋಲುಗಳ ಮೇಲೆ ಸೋಲುಗಳನ್ನ ಕಾಣ್ತಾ ಇದ್ದಾರೆ sriramulu ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಲೋಕಸಭೆಯಲ್ಲಿ ರಾಮುಲುಗೆ ರೆಡ್ಡಿ ಸಪೋರ್ಟ್ ಮಾಡಿದ್ರು. ಈ ಚುನಾವಣೆಯಲ್ಲಿ sriramulu ಅವರಿಗೆ ಜನಾರ್ದನ ರೆಡ್ಡಿ ಸಪೋರ್ಟ್ ಇರುತ್ತೆ, ಆದ್ರೂ ಕೂಡ ಸೋಲ್ತಾರೆ. ನಿಜಕ್ಕೂ ಅನ್ಬಿಲೀವೇಬಲ್. ಇನ್ನು ಸ್ಥಳೀಯ ಬಿಜೆಪಿ ನಾಯಕರು ಶ್ರೀರಾಮುಲುಗೆ ಸಪೋರ್ಟ್ ಮಾಡಲಿಲ್ಲ, ಇದು ಅವರಿಗೆ ಮೈನಸ್ ಆಯ್ತು. ಸ್ಥಳೀಯ ಬಿಜೆಪಿ ನಾಯಕರೇ sriramulu ಅವರನ್ನ ಕೈ ಬಿಟ್ಟು ಬಿಡ್ತಾರೆ. ಬಹಳ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ sriramulu ಅಲ್ಲಿ ತಮ್ಮ ಬಿಗಿ ಹಿಡಿತದಲ್ಲಿ ಬಳ್ಳಾರಿಯನ್ನ ಇರಿಸಿಕೊಂಡಿದ್ದಂಥವ್ರು. ಅಂತ ಕ್ಷೇತ್ರದಲ್ಲಿ ಸ್ವತಃ ಸ್ವಪಕ್ಷದ ಮುಖಂಡರೇ, ಸ್ಥಳೀಯ ಮುಖಂಡರೇ ಅವರ ಸಪೋರ್ಟಿಗೆ ಬರಲಿಲ್ವಲ್ಲ, ಇದು ಕೂಡ ದೊಡ್ಡ ಮಟ್ಟದ ಹಿನ್ನಡೆಗೆ ಕಾರಣ ಆಯ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮೋದಿ ವಿಜಯನಗರಕ್ಕೆ ಬಂದು ಪ್ರಚಾರ ಮಾಡಿದ್ರು ಪ್ರಯೋಜನಕ್ಕೆ ಬರಲಿಲ್ಲ. ಎಕ್ಸಾಕ್ಟ್ಲಿ ಮೋದಿ ಬಂದ ದಿನ ನಿಮ್ಮ Guarantee News ವಿಜಯನಗರದಲ್ಲಿತ್ತು. ಆ ದಿನ ಬಹಳ ಅಬ್ಬರದ ಪ್ರಚಾರವನ್ನ ಮಾಡಿದ್ರು ಮೋದಿಯವರು, ನಾವೆಲ್ಲ ಗಮನಿಸಿದ್ವಿ. ಆದ್ರೂ ಕೂಡ ವರ್ಕೌಟ್ ಆಗ್ಲಿಲ್ವಲ್ಲ, ಇದು ನಿಜಕ್ಕೂ ಕೂಡ ಆಶ್ಚರ್ಯ. ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಬಂದು sriramulu ಅವರ ಪರವಾಗಿ ಪ್ರಚಾರ ನಡೆಸ್ತಾರೆ, ವರ್ಕೌಟ್ ಆಗೇ ಇಲ್ಲ. ಇನ್ನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಹವಾ, ಜೊತೆಗೆ SC ST ಮತಗಳು ಈ ಬಾರಿ ಕಾಂಗ್ರೆಸ್ ಪರ ನಿಂತಿದ್ದು ರಾಮುಲುಗೆ ಹೊಡೆತ ಆಗುತ್ತೆ. SC ST ಮತಗಳೆಲ್ಲ ಈ ಬಾರಿ ಕಾಂಗ್ರೆಸ್ ಪರ ಹೋಗ್ಬಿಡ್ತವೆ. ಹಾಗಾಗಿನೇ ರಾಮುಲುಗೆ ದೊಡ್ಡ ಮಟ್ಟದ ಹೊಡೆತ ಆಗುತ್ತೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಹವಾ. ಎಕ್ಸಾಕ್ಟ್ಲಿ ಹೌದು, ಮಲ್ಲಿಕಾರ್ಜುನ ಖರ್ಗೆ ಈ ಬಾರಿ ಎಂತ ಗೇಮ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ, ಕಲ್ಯಾಣ ಕರ್ನಾಟಕ ಭಾಗ ನಂದು, ಗೆದ್ದೆ ಗೆಲ್ಲಿಸ್ಕೊಂಡು ಬರ್ತೀನಿ ಎಲ್ರನ್ನು ಅಂತ ಹೇಳಿ ಗೆಲ್ಲಿಸ್ಕೊಂಡು ಬರುವಲ್ಲಿ ಯಶಸ್ವಿ ಆಗಿದ್ದಾರೆ, ಇನ್ಕ್ಲೂಡಿಂಗ್ ಬಳ್ಳಾರಿ.
ಬಳ್ಳಾರಿ ಎಲ್ಲೊಂದ್ ಕಡೆ ನಾವೆಲ್ಲ ಅನ್ಕೊಂಡಿದ್ವಿ ಬಿಜೆಪಿಯ ಭದ್ರಕೋಟೆ, ಖಂಡಿತವಾಗಿಯೂ ಕೂಡ sriramulu ಈ ಬಾರಿ ಗೆಲ್ತಾರೆ ಅಂತ ಹೇಳಿ. ಆದ್ರೆ ಬಳ್ಳಾರಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿಕ್ಕಾಪಟ್ಟೆ ರಣತಂತ್ರವನ್ನ ಮಾಡಿ ಈ ತುಕಾರಾಮ್ ಅವರನ್ನ ಗೆಲ್ಲಿಸ್ಕೊಂಡು ಬಂದಿದ್ದಾರೆ. ರಾಮುಲು ರಾಜಕೀಯ ಅಂತ್ಯವಾಯ್ತಾ ಎಂಬ ಚರ್ಚೆ ಜೋರಾಗಿ ನಡೀತಾ ಇದೆ. Because ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಸೋತು ಬಿಡ್ತಾರೆ ರಾಮುಲು, ಲೋಕಸಭೆ ಚುನಾವಣೆಯಲ್ಲಿ ಏನಾದರೂ ಗೆಲ್ತಾರ ಅನುಕಂಪದ ಅಲೆಯಲ್ಲಿ ಅಂತ ಹೇಳಿ ಅನ್ಕೊಂಡಿದ್ವಿ, ಸಾಧ್ಯ ಆಗ್ಲಿಲ್ಲ. ಹಾಗಾಗಿನೇ ರಾಮುಲು ಅವರ ರಾಜಕೀಯ ಜೀವನ ಅಂತ್ಯ ಆಗ್ತಾ ಇದೆಯಾ ಅನ್ನೋ ಬಗ್ಗೆ ಸ್ವತಃ ರಾಜ್ಯ ರಾಜಕೀಯ ವಲಯದಲ್ಲಿ ಮತ್ತು ಬಳ್ಳಾರಿಯ ರಾಜಕೀಯ ವಲಯದಲ್ಲಿ ಚರ್ಚೆ ಶುರುವಾಗಿದೆ. ಎರಡು ಚುನಾವಣೆ ಸೋತ ರಾಮುಲು ಬಿಜೆಪಿಯಲ್ಲೂ ಆಕ್ಟಿವ್ ಆಗಿಲ್ಲ. ಎಕ್ಸಾಕ್ಟ್ಲಿ ಹೌದು, ರಾಮುಲು ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ಮಾಧ್ಯಮಗಳಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಒಂದೇ ಒಂದು ಮಾತನಾಡಿದ್ದು ನಾವಂತೂ ನೋಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಅಲ್ಲಲ್ಲಿ ಪ್ರಚಾರದಲ್ಲಿ ಕಾಣಿಸಿಕೊಂಡ್ರೆ ಹೊರತು ಚುನಾವಣೆ ಆದ ನಂತರ ಎಲ್ಲಿಯೂ ಕೂಡ ಆಕ್ಟಿವ್ ಆಗಿ ಕಾಣಿಸಿಕೊಳ್ತಾ ಇಲ್ಲ. ಯಾವಾಗ ವಿಪಕ್ಷ ನಾಯಕರಾಗಿ ಆರ್ ಅಶೋಕ್ ಆಯ್ಕೆಯಾದ್ರು, ಯಾವಾಗ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಆಯ್ಕೆಯಾದ್ರು, ಅವತ್ತಿಂದ ರಾಮುಲು ಸದ್ದೇ ಮಾಡ್ತಾ ಇಲ್ಲ. ಇನ್ನು ಬಿಜೆಪಿಯಲ್ಲೂ ಒಂದ್ ಕಡೆ ಅವರಿಗೆ ಸಪೋರ್ಟ್ ಸಿಕ್ಕಿಲ್ಲ ಅನ್ನೋದು ಒಂದು ಮಾತಾದ್ರೆ, ಕಾಂಗ್ರೆಸ್ನ ತುಕಾರಾಂ ಸಂಸದರಾಗಿರೋದ್ರಿಂದ ಶಾಸಕ ಸ್ಥಾನ ತೆರವಾಗುತ್ತೆ. ಸಂಡೂರು ವಿಧಾನಸಭೆಗೆ ಮತ್ತೆ ಸ್ಪರ್ಧೆ ಮಾಡ್ತಾರ ರಾಮುಲು ಅನ್ನೋ ಪ್ರಶ್ನೆ ಇದ್ದೇ ಇದೆ. ಈಗ ತುಕಾರಾಂ ಅವರು ಸಂಸದರಾಗ್ತಾರೆ. ಅವರು ವಿಧಾನಸಭೆಯಲ್ಲಿ ಗೆದ್ದು ಶಾಸಕರಾಗಿದ್ರಲ್ಲ, ಆ ಕ್ಷೇತ್ರವನ್ನ ಬಿಟ್ಟು ಕೊಡಬೇಕಾಗುತ್ತೆ. ಅದೇ ಸಂಡೂರು ಕ್ಷೇತ್ರದಲ್ಲಿ ಮತ್ತೆ ಈ ಬೈ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡ್ತಾರ ರಾಮುಲು, ಆಗ್ಲಾದ್ರೂ ಗೆಲ್ತಾರಾ, ಈ ರೀತಿಯಾದಂತಹ ಒಂದು ಪ್ರಶ್ನೆ ಇದೆ. ಆದ್ರೂ ಈ ಬಾರಿ ಬಳ್ಳಾರಿ ಕಾಂಗ್ರೆಸ್ ತೆಕ್ಕೆಗೆ ಹೋಗಿದೆ. ಇವೆಲ್ಲ ರಾಮುಲು ಅವರಿಗೆ ಮೈನಸ್ ಆಗಿರೋದು, ಈ ತುಕಾರಾಮ್ ಅವರಿಗೆ ಪ್ಲಸ್ ಆಗಿರೋದು.